ಸಿಸಿಬಿ ಹೆಚ್ಚುವರಿ ಪೊಲೀಸ್ ಆಯುಕ್ತ ಡಾಕ್ಟರ್ ಚಂದ್ರಗುಪ್ತ ಹೇಳಿಕೆ. ನಗರದ ಹೊರವಲಯದಲ್ಲಿ ಮಾದಕ ವಸ್ತು ಬಳಸಿ ಪಾರ್ಟಿ ಕುರಿತು ಮಾಹಿತಿ ಆಧರಿಸಿ ಸ್ಥಳೀಯ ಪೊಲೀಸರೊಂದಿಗೆ ಸಿಸಿಬಿ ದಾಳಿ. 100 ಜನ ತಡರಾತ್ರಿ ಮಾದಕ ವಸ್ತು ಬಳಸಿ ಪಾರ್ಟಿ. ಘಟನೆ ಸಂಬಂಧ ಐವರ ವಿರುದ್ಧ ಎಲೆಕ್ಟ್ರಾನಿಕ್ ಸಿಟಿ ಠಾಣೆಯಲ್ಲಿ ಕೇಸ್ ದಾಖಲು. ಸೀನ್ ಆಫ್ ಕ್ರೈಮ್ ಮತ್ತು ಶ್ವಾನದಳ ಸಿಬ್ಬಂದಿ ಪರಿಶೀಲನೆ. ಕೆಲವರ ಮಾದಕ ವಸ್ತು ಇಟ್ಟುಕೊಂಡಿದ್ರೂ ಪಾರ್ಟಿ ಆಯೋಜಕರನ್ನ ವಶಕ್ಕೆ ಪಡೆದಿದ್ದೀವಿ. ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಎಲ್ಲರನ್ನೂ ಕೂಡ ಮೆಡಿಕಲ್ ಚೆಕಪ್ ಒಳಪಡಿಸ್ತಾ ಇದ್ದೇವೆ. ವ್ಯವಸ್ಥಿತವಾಗಿ ಆರ್ಗನೈಸ್ಡ್ ಮಾಡಿದ್ದಾರೆ. ಜಿಆರ್ ಫಾರ್ಮ್ ಹೌಸ್ ಎಂಬಲ್ಲಿ ಪಾರ್ಟಿ ನಡೆಸ್ತಾ ಇದ್ರು. ಕೋಕೇನ್, ಹೈಡ್ರೋ ಗಾಂಜಾ, MDMA pills ವಶಕ್ಕೆ ಪಡೆದಿದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಬೆಂಗಳೂರು ನಗರದಲ್ಲಿ ಮಾದಕ ವಸ್ತುಗಳ ನಿಗ್ರಹಕ್ಕಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೆಸ್ತಾ ಇರ್ತಕ್ಕಂಥ ಒಂದು ಭಾಗವಾಗಿ ನಿನ್ನೆ ದಿನ ನಗರ ಹೊರವಲಯದ ಒಂದು ಫಾರ್ಮ್ ಹೌಸ್ನಲ್ಲಿ ಮಾದಕ ವಸ್ತುಗಳನ್ನು ಬಳಸ್ತಾ ಇದ್ದಾರೆ ಹಾಗೂ ಒಂದು ರೇವ್ ಪಾರ್ಟಿ ನಡೀತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ಮೇಲೆ ಸಿಸಿಬಿಯ ಅಧಿಕಾರಿಗಳು ಸ್ಥಳೀಯ ಪೊಲೀಸರ ಜೊತೆ ಆ ಒಂದು ಫಾರ್ಮ್ ಹೌಸ್ಗೆ ದಾಳಿ ಮಾಡಿದಾಗ ಅಲ್ಲಿ ಹಲವು ಮಾದಕ ವಸ್ತುಗಳು ಪತ್ತೆಯಾಗಿದೆ. ನಂತರ ಸ್ಥಳಕ್ಕೆ ನಮ್ಮ ಶ್ವಾನ ದಳವನ್ನು ಕರೆಸ್ಕೊಂಡು ಅದರಿಂದ ತಪಾಸಣೆ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಮಾದಕ ವಸ್ತುಗಳು ಸಿಕ್ಕಿದ್ದಾವೆ. ಸುಮಾರು 100 ಜನರು ಇದ್ದಂಥ ಆ ಒಂದು ಫಾರ್ಮ್ ಹೌಸ್ನಲ್ಲಿ ಮ್ಯೂಸಿಕ್ ಉಪಯೋಗಿಸಿ ಸುಮಾರು ರಾತ್ರಿ 3:30, 3:45 ಗಂಟೆ ಸಮಯದಲ್ಲಿ ಈ ಒಂದು ಮಾದಕ ವಸ್ತುಗಳನ್ನ ಬಳಸ್ತಾ ಇರ್ತಕ್ಕಂಥದ್ದು ಕಂಡುಬಂದಿದ್ದು, ಅದಕ್ಕೆ ಸಂಬಂಧಿಸಿದಂತೆ 5 ಜನರನ್ನು ಬಂಧಿಸಿ ಒಂದು ಪ್ರಕರಣ ದಾಖಲಾಗಿದೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ. ಸದ್ಯಕ್ಕೆ ಸ್ಥಳದಲ್ಲಿ ಮಾದಕ ವಸ್ತು ಸೇವನೆಯ ಬಗ್ಗೆ ಕೂಡ ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ ಹಾಗೂ ಸ್ಥಳಕ್ಕೆ ನಮ್ಮ ಸೀನ್ ಆಫ್ ಕ್ರೈಮ್ ಅಧಿಕಾರಿಗಳು ಸಹ ಭೇಟಿ ನೀಡಿ ಸ್ಯಾಂಪಲ್ಗಳನ್ನು ಸಹ ಸಂಗ್ರಹಿಸಿದ್ದಾರೆ. ಇದಿಷ್ಟು ಈ ಪ್ರಕರಣಕ್ಕೆ ಸಂಬಂಧಿಸಿದಂಥ ಮಾಹಿತಿ.
ಸರ್, ನೀವು ರೈಡ್ ಮಾಡಿದ ಸಂದರ್ಭದಲ್ಲಿ ಮಾದಕ ವಸ್ತುಗಳು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಏನಾದ್ರು ಕುರುಹುಗಳೇನಾದ್ರು ಸಿಕ್ಕಿದೆಯಾ? ಲೈಕ್ ಕೊಕೇನ್ ಇದು ಪಾಕೆಟ್ಸ್ ಆ ರೀತಿ ಏನಾದ್ರು ಸಿಕ್ಕಿದೆ.
ಸಿಕ್ಕಿದೆ ಸಿಕ್ಕಿದೆ. ಸಿಕ್ಕಿದೆ. ಅದನ್ನು ಹೇಳದ್ನಲ್ಲ ನಾನು, ಸಿಕ್ಕಿದೆ.
ಎಷ್ಟು ಜನ ಇದ್ರು ಸರ್ ಟೋಟಲ್?
ಟೋಟಲ್ ಸುಮಾರು 100 ಜನ ಇದ್ದಿರ್ಬೋದು. ಅದರಲ್ಲಿ ಕೆಲವರು ಅಲ್ಲಿ ಅಸಿಸ್ಟ್ ಮಾಡ್ತಕ್ಕಂಥವ್ರು ಇದ್ದಿರ್ಬೋದು. ಅದಕ್ಕೆ ಸಮಗ್ರವಾಗಿ ಈಗ ಸ್ಥಳೀಯ ಪೊಲೀಸರು ಅದನ್ನ ತನಿಖೆ ಕೈಗೊಂಡಿದ್ದಾರೆ. ಮುಂದಿನ ವಿವರಗಳು ನಿಮಗೆ ತನಿಖೆಯಲ್ಲಿ
ಈ 5 ಜನ ಬಂಧನಕ್ಕೊಳಗಾದವರು ಅವರು ಯಾರು, ಅವರ ರೋಲ್ ಏನು ಅಂತ ಹೇಳಿ.
ಅವ್ರ ರೋಲ್ ಏನ್ ಸರ್?
ಯಾಕಂದ್ರೆ 100 ಜನ ಪೈಕಿ 5 ಜನ ಮಾತ್ರ ಅರೆಸ್ಟ್ ಆಗಿದ್ದಾರೆ.
ಅದರಲ್ಲಿ ಕೆಲವರ ಬಳಿ ಮಾದಕ ವಸ್ತುಗಳನ್ನು ಇಟ್ಕೊಂಡಿದ್ರು. ಇನ್ನು ಕೆಲವರು ಇದನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು, ಎಲ್ಲರನ್ನು ಫೆಸಿಲಿಟೇಟ್ ಮಾಡಿರ್ತಕ್ಕಂಥವ್ರು. ಪ್ರಮುಖವಾಗಿ ಇವರು ಇದನ್ನು ಆಯೋಜನೆ ಮಾಡ್ತಕ್ಕಂಥವ್ರು ಅನ್ನೋದ್ರ ಮೇಲೆ ನಾವು ಕ್ರಮ ತಗೊಂಡಿದ್ದೀವಿ ತಕ್ಷಣಕ್ಕೆ. ತನಿಖೆಯಲ್ಲಿ ಬಯಲಾಗ್ತದೆ.
ಆಂಧ್ರದವರು ಹೆಚ್ಚಾಗಿದ್ರು ಇದರಲ್ಲಿ.
ಹೆಚ್ಚಿನ ಬಹುಪಾಲು ಜನರು ಹೊರ ರಾಜ್ಯದವರಿದ್ದರು ಅದರಲ್ಲಿ.
ಸೆಲೆಬ್ರಿಟಿಗಳಿದ್ದಾರೆ ಅಂತ ಸರ್.
ನೋಡಿ, ಅದು ನಮಗೆ ಯಾರು ಏನು ಅಂತೆಲ್ಲ ಅದೆಲ್ಲ ತನಿಖೆನಲ್ಲಿ ಗೊತ್ತಾಗ್ತದೆ. ಸದ್ಯಕ್ಕೆ ಇದು ನಿಮಗೆ ಪ್ರೈಮರಿ ಇನ್ಫಾರ್ಮೇಶನ್.
ರೈಡ್ ಹಾಕಿದಂಗೆ ಎಲ್ಲ ಡ್ರಗ್ಸ್ ಮುಚ್ಚಿಡ
ಈಗ ಎಲ್ಲರಿಗೂ ಕೂಡ ಮೆಡಿಕಲ್
100 ಜನಕ್ಕೂ ಮೆಡಿಕಲ್ ಟೆಸ್ಟ್ ಮಾಡಿಸ್ತೀರಾ ಸರ್?
ಎಲ್ಲರಿಗೂ ಮಾಡಿಸ್ತಾರೆ.
ಎಲ್ಲರಿಗೂ ಕನ್ಸ್ಯೂಮರ್ಸ್ ಇದ್ದಾರೆ ಸುಮಾರು ಜನ ಅಂತ ಹೇಳಿ ಡ್ರಗ್ ಪೆಡ್ಲರ್ಸ್ ಇದ್ದಾರೆ.
ಅದನ್ನು ಮಾಡಿಸ್ತಾರೆ. ಸ್ಥಳೀಯ ಪೊಲೀಸರಿಗೆ ತನಿಖೆ ತಗೊಂಡಿದ್ದಾರೆ, ಮಾಡಿಸ್ತಾರೆ. ಅದನ್ನು ವೈದ್ಯರ ತಂಡವನ್ನು ಕಳಿಸ್ತಾರೆ.
ಪಾರ್ಟಿ ಅಂತ ಏನೋ ಬೋರ್ಡ್ ಎಲ್ಲ.
ಹೌದು, ಯಾರ್ದೋ ಒಂದು ಬರ್ತ್ಡೇ ಪಾರ್ಟಿ ಅಂತ ಬೋರ್ಡ್ ಹಾಕಿ ಎಲ್ಲರನ್ನೂ ಕರೆಸಿದ್ದಾರೆ. ಅದು ಯಾವ್ದು ಅಕೇಶನ್ಗಾದ್ರೂ ಆಗಿರ್ಬೋದು, ಬಟ್ ಮಾಡ್ತಕ್ಕಂಥದ್ದು ಅದು ತಪ್ಪದು.
ಆಂಧ್ರ ಪ್ರದೇಶ MLA ಒಬ್ರದ್ದು ಕಾರು ಮತ್ತೆ ಇದೆಲ್ಲ ಸಿಕ್ಕಿದೆ ಅಂತ ಹೇಳ್ತಾರೆ. ಯಾರು
ಅವೆಲ್ಲ ನಿಮಗೆ ಅಲ್ಲ ನೋಡಿ, ಇಂಡಿವಿಜುವಲ್ ಮತ್ತೆ ವೈಯಕ್ತಿಕ ಡೀಟೇಲ್ಸ್ ಅವೆಲ್ಲ ತನಿಖೆಗೆ ಸಂಬಂಧಿಸಿದ್ದು, ಅವುಗಳನ್ನೆಲ್ಲ ನಾವು ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಪೋಸ್ಟ್ ಮಾಡಿದೆ ಯಾರು ಸರ್?
ಬಟ್ ಈ ರೀತಿಯ ಒಂದು ಪ್ರಕರಣಗಳು ನಗರ ಹೊರವಲಯದಲ್ಲಿ ನಡಿಬಾರದು. ಮಾದಕ ವಸ್ತುಗಳನ್ನು ನಾವು ನಿಗ್ರಹ ಮಾಡಬೇಕು ಅಂತ ಎಲ್ಲ ಕಡೆ ದಾಳಿ ಮಾಡ್ತಾನೆ ಇದೆ ನಿರಂತರವಾಗಿ. ಈ ರೀತಿ ಆರ್ಗನೈಸ್ ಮಾಡಿ ಸಪ್ಲೈ ಮಾಡಿದಾಗ ಅದು ಬಹಳಷ್ಟು ಒಂದು ಕೆಟ್ಟ ಸೂಚನೆಯನ್ನು ಕೊಡ್ತದೆ.
ಸರ್, ಅದೇನು ರೆಸಾರ್ಟ್ ಎಲ್ಲ ಪಾರ್ಟಿ ಹಾಲ್
ಫಾರ್ಮ್ ಹೌಸ್ ಇದೆ, ಫಾರ್ಮ್ ಹೌಸ್.
ಯಾರಿಗೆ ಸೇರಿದ್ದೇನು?
ಅದು GR farm house ಅಂತ ಅದರ ಮಾಲೀಕರನ್ನು ಕೂಡ ಯಾರಿಗೆ ಸೇರೋದು ಅಂತ ಸ್ಥಳೀಯ ಪೊಲೀಸರು ತಗೊಂಡಿದ್ದಾರೆ ಮಾಹಿತಿ, ಎಲ್ಲನೂ ವಿಚಾರಿಸ್ತಾರೆ.
ವ್ಯಾಲ್ಯೂಯೇಷನ್ ಏನಾದ್ರು ಗೊತ್ತಾಗಿದೆ ಸರ್?
ಯಾವ್ದ್ರದ್ದು?
ಇದ್ರದ್ದು
ಸೀಸರ್.
ಇಲ್ಲ, ಸೀಸರು ನಿಮಗೆ ನೋಡ್ಬಿಟ್ಟು ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನ ಕರೆಕ್ಟಾಗಿ ತಗೊಂಡು ವೇಯ್ ಮಾಡಿಸಿ ನಂತರ ನಿಮಗೆ ತಿಳಿಸ್ತಾರೆ. ಅದನ್ನು ಆ ಸ್ಥಳದಲ್ಲಿ ಸಿಕ್ಕಿರೋದನ್ನ ವೇಯ್ ಮಾಡಿಸಿ ತಿಳಿಸ್ತಾರೆ. ಆಮೇಲೆ ವ್ಯಾಲ್ಯೂಯೇಷನ್ ಒಂದರಿಂದ ಒಂದು ಕಡೆಗೆ ನಿಮಗೆ ಚೇಂಜ್ ಆಗ್ತದೆ, ಅದನ್ನೆಲ್ಲ ನಿಮ್ಗೆ ಹೇಳಲಿಕ್ಕೆ ಬರಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.